ಹಾ, ನೀರು ನೀರು ನೀರಿಲ್ಲ, ನೀರಿಲ್ಲ, ಊಟನೂ ಇಲ್ಲ, ಏನೂ ಇಲ್ಲ. ಯಾರನ್ನೂ ಕೇಳಲ್ಲ ನಾನು. ಯಾವ ಗ್ರಾಮ ಪಂಚಾಯತಿಗೂ ಕಂಪ್ಲೇಂಟ್ ಮಾಡಲ್ಲ, ಯಾವ ಸದಸ್ಯನೂ ಕೇಳಲ್ಲ ನಾನು, ಕೇಳಲ್ಲ. ಆರೋಗ್ಯ ಸಿಗಲ್ಲ, ನಮ್ಮಂತರಿಗೆ ಸಿಗಲ್ಲ. ಶಿಕ್ಷಣ ಕೈಗಿಡ್ಕಲ್ಲ. ಬೇಡಪ್ಪ, ಬೇಡ ಕಂಡ್ರು, ಯಾರನ್ನು ಕೇಳ್ಬೇಡ್ರಿ. ಯೋ, ವಿಡಿಯೋ ಮಾಡ್ರಿ ಅಂತ ಮೊಬೈಲ್ ಕೊಟ್ರು, ವಿಡಿಯೋ ಹಿಡಿಯೋಕು ತರ ತರ ನೋಡುತ್ತೀರಾ, ಓಡೋಗ್ತಿರಲ್ರೋ, ಮರಕ್ ಸಿಕ್ಸಿ ವಿಡಿಯೋ ಮಾಡ್ಬೇಕಲ್ರೋ. ಥೂ, ಎದ್ರು ಎದ್ರು ಪುಕ್ಕಲುಗಳು. Okay, cut it. ಈ ಕಾರ್ಯಕ್ರಮದ ಪ್ರಾಯೋಜಕರು ಬಂದು ಆ ಸೀರೆಗಳು, ಈ ಪಂಚೆಗಳು ಮತ್ತು ಕೋಪರ್ಡ್ ಬೈ ಅವರುಗಳು, ಇವರುಗಳು, ನೀವುಗಳು, ಎಲ್ಲರುಗಳು. ನೆಕ್ಸ್ಟ್ ಕಾರ್ಯಕ್ರಮ ಏನಪ್ಪಾ? Next next next. Sir, photo shoot. ಓ, ಫೋಟೋ ಶೂಟಾ? Okay okay okay. ನೋಡಿ, ಈ ಬೋಗಿ, ಈ ಬಂಗಿ ಸಾಕ. ಇದು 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 ವಿಕ್ಟರಿ, ಇದು ಇದು ಓಕೆನಾ? ಓಕೆನಾ? ಅಣ್ಣಯ್ಯ, ಏನೋ ಮಾಡ್ತಾ ಇದೀಯಾ? ಮದುವೆ ಫೋಟೋ ತೆಗಿಸ್ತಿದ್ಯಾ? ಲೇ, ಮದುವೆಗಲ್ಲ ಲೇ ಫೋಟೋ, ಲೋಕಸಭಾ ಚುನಾವಣೆ ಬಂತಲ್ಲೋ, ಅದಕ್ಕೆ ಮಾಧ್ಯಮದವರು ಎಲ್ಲ ಅಣ್ಣ ನಿಮ್ದೆಲ್ಲ ಕಟೌಟ್ ಹಾಕ್ತಿವಿ, ನಿಮ್ ಟಿವಿಗೆಲ್ಲ ಬ್ಯಾಕ್ ಗ್ರೌಂಡ್ ಸಿಂಹ ಹುಲಿ ಜೊತೆ ಸಮರ, ಫೈಟು, ಆಳ ಮೂಳ, ಅಖಾಡ ಅಂತೆಲ್ಲ ಹಾಕ್ತಿವಿ ಕಣ, ಅದಕ್ಕೊಂದು ದೊಡ್ಡ ಪೋಸ್ಟರ್ ಬೇಕು ಅಂದ್ರು, ಅದಕ್ಕೆ ಹಿಂಗೆ ಈ ತರ ಮಾಡ್ತಾ ಇದೀನಿ. ನಿನಗಿದೆಲ್ಲ ತಿಳಿಯಲ್ಲ, ನೀನ್ ಹೋಗ. ಹೌದಲ್ವಾ? ಇದ್ಯಾವುದು ನಮಗೆ ತಿಳಿಯಲ್ಲಲ್ವಾ? ಅಲ್ಲ, ಸಾಮಾನ್ಯ ಜನರು ತಪ್ಪು ಮಾಡಿದ್ರೆ ಅವ್ರಿಗೆ ಯಾವ ತಿಳುವಳಿಕೆ ಇಲ್ಲ ಅನ್ಬೋದು. ಇವತ್ತು ಅಂತ ದೊಡ್ಡ ದೊಡ್ಡ ಮಾಧ್ಯಮಗಳು, ದೊಡ್ಡ ದೊಡ್ಡ ಆಂಕರ್ಗಳು, ದೊಡ್ಡ ದೊಡ್ಡ ಪತ್ರಿಕೋದ್ಯಮದಲ್ಲಿ ನಡೆಸ್ತಾ ಇರೋಂಥ, ಪತ್ರಿಕಾ ರಂಗದಲ್ಲಿರೋಂಥವ್ರು ಯಾಕ್ರಯ್ಯ ಇಂತ ತಪ್ಪು ಮಾಡ್ತಾ ಇದ್ದೀರಾ? ಯಾಕ್ರಯ್ಯ ಇಂತ ತಪ್ಪು ಮಾಡ್ತಾ ಇದ್ದೀರಾ? ಅಲ್ಲ, ಎಲೆಕ್ಷನ್ ಕಮಿಷನ್ ಅವ್ರು ನಿಮಗೆ ಈ ವಿಡಿಯೋ ಮುಖಾಂತರ ದಯಮಾಡಿ ಇದನ್ನ ತಿಳಿಸ್ತಾ ಇದ್ದೀನಿ. ಅಲ್ಲ, ಎಷ್ಟು ತಪ್ಪು ಮಾಡ್ತಾ ಇದ್ದಾರೆ ಟಿವಿ ಮಾಧ್ಯಮದಲ್ಲಿ ಕುತ್ಕೊಂಡು, ಪತ್ರಿಕಾ ಮಾಧ್ಯಮದಲ್ಲಿ ಇವರು ವರ್ಸಸ್ ಇವರು, ಎರಡೇ ಪಕ್ಷ ಅಲ್ಲ, ಇವ್ರು ಮಾತ್ರ ವಿರುದ್ಧವಾಗಿ ನಿಂತ್ಕೊಂಡು ಪಕ್ಷದಲ್ಲಿ ಅದ್ ಮಾಡ್ತಾರೆ ಇದ್ ಮಾಡ್ತಾರೆ ಅಂತ ತೋರ್ಸಕ್ ನಿಮ್ಗೆ ಹೆಂಗ್ ಸಾಧ್ಯ? ಚುನಾವಣೆ ಎಷ್ಟು ಜನ ನಿಂತಿದ್ದಾರೆ, ಅವ್ರನ್ನೆಲ್ಲ ಯಾಕೆ ತೋರಿಸ್ತಾ ಇಲ್ಲ? ಬೇರೆ ಪಕ್ಷಗಳನ್ನ ನೀವು ಯಾಕೆ ತೋರಿಸ್ತಾ ಇಲ್ಲ? ಬೇರೆ ಬೇರೆ ಕ್ಯಾಂಡಿಡೇಟ್ಗಳನ್ನ ಯಾಕೆ ತೋರಿಸ್ತಾ ಇಲ್ಲ? ಅನ್ಯಾಯ ಅಲ್ವಾ ಇದು? ಮೋಸ ಅಲ್ವಾ ಇದು? ಪತ್ರಿಕಾ ಧರ್ಮನ ಇದು? ಅಲ್ಲಿ ಮಾತ್ರ ಸಭೆಗಳು ನಡೀತವೆ, ಅಲ್ಲಿ ಮಾತ್ರ ಮೈಕ್ಗಳು ನಿಂತ್ಕೊಂಡು ಹೋಗ್ತೀರಾ, ಇನ್ನೆಲ್ಲೂ ಕೂಡ ಮೈಕ್ ಹಿಡಿಯಂತ ವಿಷಯಗಳಿಲ್ವಾ? ವಿಚಾರಗಳಿಲ್ವಾ? ಯಾವುದು ಇಲ್ವಾ? ಹಾ, ಯಾರು ಪ್ರಶ್ನೆ ಮಾಡಲ್ಲ. ನಮ್ದೇ ನಮ್ ಆಡಿದ್ದ ಆಟ, ಉಡಿದ್ದೆ ಲಗ್ಗೆ. ಯೋ ಮಾಧ್ಯಮ ಮಿತ್ರರೇ, ನಿಮ್ಮ ಮಕ್ಕಳು ಇಲ್ಲೇ ಓದ್ತಾ ಇರೋದು, ನಿಮ್ಮನೆಯವರು ಇದೇ ಆಸ್ಪತ್ರೆಗಳಿಗೆ ಹೋಗ್ಬೇಕಾ ಇರೋದು. ನಿಮಗೆ ನಾವೊಂದು ಎತ್ತರ ಸ್ಥಾನ ಕೊಟ್ಟಿದೀವಿ, ಅಲ್ಲಿರ್ರಯ್ಯ. ಹಾ, ಯಾಕೆ ಇರ್ತಾ ಇಲ್ಲ? ಜನ ತಪ್ಪು ಮಾಡ್ತಾ ಇದಾರೆ, ನೀವು ಯಾಕೆ ತಪ್ಪು ಮಾಡ್ತಾ ಇದ್ದೀರಾ? ಹಾ, ಇದನ್ನ ಯಾರು ನೋಡ್ತಾ ಇಲ್ಲ ಅಂತ ತಿಳ್ಕೊಂಡಿದ್ದೀರಾ? ನಿಮ್ಮನ್ನ ನೋಡಿ ದಿನಾ ರಿಮೋಟ್ ನ ಚೇಂಜ್ ಮಾಡಿ ರಿಮೋಟ್ ನ ಹೊಡೆದಾಕ ಸಿಟ್ಟು ಬರ್ತಾ ಇದೆ. ಆಗ್ತಾ ಇಲ್ಲ, ಸಿಟ್ಟು ತಡ್ಕೊಳಕ್ ಆಗ್ತಾ ಇಲ್ಲ. ವಿಡಿಯೋ ಮಾಡ್ತಾ ಇದ್ದೀನಿ ನಾನು ಅಷ್ಟೇ. ಇನ್ನೆಲ್ಲರೂ ಕೂಡ ಸಿಟ್ಟು ತಡ್ಕೊಂಡಿದ್ದಾರೆ ಅನ್ನೋ ಗೊತ್ತಿಲ್ಲ. ಅಲ್ಲ, ನೀವು ಮಾಡ್ತಾ ಇರೋದು ನಿಮಗಾರು ಸರಿ ಇದೆಯಾ? ಯಾವ ಒಂದ್ ಎರಡು ಪಕ್ಷಗಳನ್ನ ತೋರಿಸಿ, ಅದ್ರಲ್ಲಿ ಯಾರು ಗೆಲ್ತಾರೆ, ಅದ್ರಲ್ಲಿ ಯಾರು ಸೋಲ್ತಾರೆ? ಅಲ್ಲ, 2 ಲಕ್ಷ, 3 ಲಕ್ಷ, 4 ಲಕ್ಷ ಸಂಬಳ ಕೊಟ್ಟು ಇವ್ರನ್ನೆಲ್ಲ ನಾವು ಸಂಬಳಕ್ಕೆ ಇಟ್ಕೊಂತ ಇದೀವಿ, ಸಂಬಳಕ್ಕೆ ಕೆಲಸ ಮಾಡಿಸ್ತಾ ಇದೀವಿ. ನಾ ಭಾವನೆಗಳನ್ನ, ಪ್ರಜಾಪ್ರಭುತ್ವದಲ್ಲಿರುವಂತಹ ಅತಿಮೂಲ್ಯವಾದ ಅಂಶಗಳನ್ನ ಮರೆಸಿ ಜನಗಳಿಗೆ ಇದನ್ನ ಯಾವ್ದನ್ನು ತಿಳಿಸ್ದೆ ಕೇವಲ ಇವರು ರಾಜರು, ಇವರು ಹುಲಿ, ಇವರು ಸಿಂಹ ಅಂತ ಪ್ರತಿಬಿಂಬಿಸ್ತಾ ಇದ್ದೀರಲ್ಲ, ಇದು ನಿಮ್ಮ ಮುಂದಿನ ಪೀಳಿಗೆಗೆ ನಿಜವಾಗಿ ಕೂಡ ನ್ಯಾಯನ ಒದಗಿಸುತ್ತಾ? ನಿಮಗ್ಯಾರು ಇದು ನ್ಯಾಯ ಅಂತ ಅನಿಸ್ತಾ ಇದೆಯಾ? ಯಾರು ನಂಬೋದು? ನನ್ನನ್ನು ನಾನು ನಂಬೇಕೀಗ, ನನ್ನನ್ನು ನಾನು ನಂಬೇಕು. ಯಾವ ಒಂದ್ ವಿಡಿಯೋ ನೋಡಿದ್ರೇನು, ಯಾವ ಒಂದ್ ವಿಡಿಯೋ ಮಾಡಿದ್ರೇನು, ಯಾವ ಒಂದ್ ಶೇರ್ ಮಾಡಿದ್ರೇನು, ಯಾವ ಒಂದ್ ಕಮೆಂಟ್ ಮಾಡಿದ್ರೇನು, ವಿಚಾರನ ಹೇಳ್ಬೇಕು, ಹೇಳ್ತಾನೆ ಇರ್ತೀನಿ. ಯಾಕೆ ಅಂದ್ರೆ ನಾನು ಈ ದೇಶದ ಪ್ರಜೆ, ಪ್ರಜೆ ಪ್ರಭು ಅಂತ ಹೇಳ್ತಿರುವಂತ ಪ್ರಜಾಪ್ರಭುತ್ವನ ನಂಬಿರುವಂತ ನಾನು. ಈ ಜಾತಿ, ಈ ಧರ್ಮ, ಈ ಗಲಾಟೆ, ಈ ಎಲ್ಲ ವಿಚಾರಗಳಿಂದ ದೂರ ಇರ್ತೀನಿ. ಮೊದಲು ಎಲ್ಲ ವಿಚಾರಗಳಿಂದ ದೂರ ಇದ್ದು ನನ್ನ ಕೆಲಸಗಾರನ ನಾನು ಆಯ್ಕೆ ಮಾಡ್ಕೊಂತೀನಿ. ಆ ಕೆಲಸಗಾರ ನನ್ನ ಕೆಲಸಗಳನ್ನ ನನ್ನನ್ನು ಕೇಳೇ ಕೆಲಸ ಮಾಡ್ಬೇಕು ಅನ್ನೋ ವಿಚಾರಗಳಿಗೆ ಆಯ್ಕೆ ಮಾಡ್ತೀನಿ. ಯಾಕೆ ಮಾಧ್ಯಮದವರಿಗೆ ಯಾವುದು ಕಾಣ್ತಾ ಇಲ್ವಾ? ಎರಡೇ ಪಕ್ಷನ ಕಾಣ್ತಾ ಇರೋದು, ಇನ್ನೊಂದ್ ಮೂರ್ ಪಕ್ಷ ಕಾಣ್ತಾ ಇದೆಯಾ? ಮೂರೇ ವಿಚಾರಗಳ ಕಾಣ್ತಾ ಇರೋದು. ಬೇರೆ ಬೇರೆ ಎಷ್ಟು ವಿಚಾರಗಳಿದೆ ಇಟ್ಕೊಂಡು ಬರ್ತಾ ಇದ್ದಾರೆ. ಎಲ್ಲಾ ಪಕ್ಷಗಳನ್ನು ತೋರಿಸ್ರಯ್ಯ, ಎಲ್ಲ ಕ್ಯಾಂಡಿಡೇಟ್ಗಳನ್ನು ತೋರಿಸ್ರಯ್ಯ, ನ್ಯಾಯವಾಗಿ ಊಟ ಹಾಕ್ರಯ್ಯ, ಎಲ್ರಿಗೂ ನ್ಯಾಯವಾಗಿ ವಿಚಾರ ಹೇಳಕ್ ಬಿಡ್ರಯ್ಯ, ಜನಗಳನ್ನ ಇನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗ್ರಯ್ಯ ಅಂದ್ರೆ ನೀವೇ ಕೆಸರಾಗಿ ಬಿದ್ದು ಒದ್ದಾಡ್ತೀರಾ ಚರಂಡೆಗೆ. ಇದಲ್ರಯ್ಯ. ಹೋಗ್ಬರ್ತೀನಿ. ಆದ್ರೆ ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊಳ್ರಿ. ಪ್ರಜಾಕೀಯ ಅನ್ನೋ ವಿಚಾರ ತುಂಬಾ ಚೆನ್ನಾಗಿದೆ. ಅದನ್ನ ನೀವೇನಾದ್ರೂ ಇವತ್ತು ತೋರಿಸ್ತಿಲ್ಲ ಅಂದ್ರೆ ಇವತ್ತೇ ನಿಮಿಗೋಸ್ಕರ ವಿಚಾರಗಳನ್ನ ಹಂಚ್ರಿ. ಮೊದಲು ನೀವು ತಿಳ್ಕೊಳ್ರಿ ಪ್ರಜಾಕೀಯ ಅಂದ್ರೆ ಏನು ಅಂತ. ಯಾವ್ದೋ ಒಳ್ಳೆ ಗಿಡ ನನಗ್ ತಿಳಿದಿತ್ತಿ ಅಂದ್ರೆ ನೀವುಗಳು ದಿನ ದೊಡ್ಡ ದೊಡ್ಡ ಮಾಧ್ಯಮದಲ್ಲಿ ಕೂತ್ಕೊಂಡಿರ್ತೀರಾ, ನಿಮಗ್ ತಿಳಿದಿಲ್ವಾ? ಈ ವಿಚಾರಗಳನ್ನ ತೋರಿಸ್ಬೇಕು ಅಂತ ಅರಿವಿಲ್ವಾ? ತೋರ್ಸಲ್ವಾ ನೀವು? ನಾವು ತೋರಿಸ್ತೀವಿ. ನನ್ನ ಕೈಯಲ್ಲೇ ಒಂದು ಶಕ್ತಿ ಇದೆ, ಆ ಶಕ್ತಿನ ನಾನ್ ನಿಮಗೆ ತೋರಿಸ್ತೀನಿ. ಬರ್ತೀನಿ. ಪ್ರಜಾಕೀಯ ನೋಡ್ರಿ, ತಿಳಿಸ್ರಿ ಎಲ್ಲರಿಗೂ ಫಸ್ಟ್ ಪ್ರಜಾಕೀಯನ.